ವರಿಷ್ಠರ ಭೇಟಿಗೆ ದೆಹಲಿಗೆ ತೆರಳಿದ ಬಿಜೆಪಿ ರೆಬಲ್ ನಾಯಕರು ರಾಜ್ಯಕ್ಕೆ ವಾಪಸ್ ಮರಳಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶ ಸಿಗದ ಹಿನ್ನೆಲೆ ಇನ್ನೆರಡು ದಿನ ಇದ್ದರೂ ಕೂಡ ಭೇಟಿಗೆ ಸಾಧ್ಯತೆ ಕಷ್ಟ ಅಂತ ವಾಪಸ್ ಬಂದಿದ್ದಾರೆ. ಕುಮಾರ್ ಬಂಗಾರಪ್ಪ ದೆಹಲಿಯಿಂದ ಕುಂಭಮೇಳಕ್ಕೆ ತೆರಳಿದ್ದು, ಯತ್ನಾಳ್ ದೆಹಲಿಯಿಂದ ಹೈದರಾಬಾದ್ ಮೂಲಕ ವಿಜಯಪುರ ತಲುಪಿದ್ದಾರೆ.
ದೆಹಲಿಯಿಂದ ರೆಬಲ್ಸ್ ವಾಪಸ್ ಹಿಂದೆ ಹಲವು ಲೆಕ್ಕಾಚಾರಗಳಿದ್ದಾವೆ. ಫೆಬ್ರವರಿ ಒಂಬತ್ತರಂದು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಜಾತ್ರೆ ನಡೀತಾ ಇದೆ. ಜಾತ್ರೆ ಮುಗಿಸಿ ರೆಬಲ್ಸ್ ಮತ್ತೆ ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರಂತೆ. ಎಲ್ಲಾ ಅತೃಪ್ತ ನಾಯಕರು ಒಟ್ಟಾಗಿ ತೆರಳುವುದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಫೆಬ್ರವರಿ ಹತ್ತರಂದು ಕೇಂದ್ರ ಸಚಿವ ಸೋಮಣ್ಣ ನಿವಾಸದ ಪೂಜೆಯಲ್ಲಿ ರೆಬಲ್ಸ್ ಭಾಗಿಯಾಗ್ತಾ ಇದ್ದಾರೆ. ಫೆಬ್ರವರಿ ಹನ್ನೆರಡರವರೆಗೆ ದೆಹಲಿಯಲ್ಲೇ ಇರಲಿರುವ ರೆಬಲ್ಸ್ ವರಿಷ್ಠರ ಜೊತೆ ಇನ್ನೊಂದು ಸುತ್ತಿನ ಮಾತುಕತೆ ನಡೆಸಲಿದ್ದಾರೆ ಅಂತ ಹೇಳಲಾಗ್ತದೆ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರೆಬೆಲ್ ಶಾಸಕ ಯತ್ನಾಳ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಿಜಯೇಂದ್ರ ಗೆಲುವು ಕಾಂಗ್ರೆಸ್ ಕೊಟ್ಟ ಭಿಕ್ಷೆ ಅಂತ ಯತ್ನಾಳ್ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಆಶೀರ್ವಾದದಿಂದ ಬಿವೈವಿ ಶಾಸಕರಾಗಿದ್ದಾರೆ. ನಮ್ಮ ತಂಡದಲ್ಲಿ ಕುಟುಂಬ ರಾಜಕೀಯ ಇಲ್ಲ. ಸಿದ್ದೇಶ್ವರ್ ಲಿಂಬಾವಳಿ ತಮ್ಮ ಸ್ಥಾನವನ್ನ ಬಿಟ್ಕೊಟ್ಟಿದ್ದಾರೆ. ಹೀಗಾಗಿ ಅವರ ಮನೆಯವರು ಸ್ಪರ್ಧೆ ಮಾಡಿದ್ದಾರೆ. ಮೊದಲ ಬಾರಿ ಶಾಸಕರಾಗಿ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಒನ್ ಪಾರ್ಟಿ ಒನ್ ಪೋಸ್ಟ್, ಒಬ್ಬ ವ್ಯಕ್ತಿಗೆ ಒಂದೇ ಪೋಸ್ಟ್ ಅಂತ ಪಾರ್ಟಿಯಲ್ಲಿ ಸಿದ್ಧಾಂತವಿದೆ ಅಂತ ಹೇಳಿದ್ರು.
ಬಿಜೆಪಿಯ ರೆಬಲ್ ನಾಯಕರ ವಿರುದ್ಧ ವಿಜೇಂದ್ರ ಆಪ್ತರು ತೊಡೆತಟ್ಟಿದ್ದಾರೆ. ಬೆಂಗಳೂರಲ್ಲಿ ನಿನ್ನೆ ವಿಜೇಂದ್ರ ಆಪ್ತರು ಸಭೆ ಮಾಡಿದ್ರು. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ನಿವಾಸದಲ್ಲಿ ಸಭೆ ನಡೆಸಿದ ಬೆಂಬಲಿಗರು ವಿಜೇಂದ್ರಗೆ ಬಲ ತುಂಬುವ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸಭೆ ಬಳಿಕ ಮಾತನಾಡಿದ್ದಾರೆ. ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಕುಟುಂಬ ರಾಜಕಾರಣ ಮಾಡೋರು ದೆಹಲಿಯಲ್ಲಿದ್ದಾರೆ. ದಕ್ಷಿಣ ಭಾರತದಲ್ಲಿ ಪಕ್ಷ ಕಟ್ಟಿದ್ದು ಯಡಿಯೂರಪ್ಪ ಹಾಗೂ ಅನಂತಕುಮಾರ್ ಸೇರಿ ಮತ್ತಿತರರು. ಪಕ್ಷ ಬಿಟ್ಟು ಹೋಗಿ ಬಂದವರದ್ದು ನಿಷ್ಠೆ ಏನಂತ ಪ್ರಶ್ನೆ ಮಾಡಿದರು.
ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಸದ್ಯಕ್ಕೆ ತಹಬದಿಗೆ ಬರುವಂತಹ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಡಿಸಿ ಡಿಕೆಶಿ ಸಿಎಂ ಆಗಬೇಕು ಅನ್ನುವಂತಹ ತಂತ್ರಗಾರಿಕೆಯ ವಿರುದ್ಧ ಸಿಡಿದೆದ್ದಿರುವ ಸಿಎಂ ಸಿದ್ದರಾಮಯ್ಯ ಆಪ್ತರು ಹಾಗೂ ದಲಿತ ಸಚಿವರು ಇವತ್ತು ದೆಹಲಿಗೆ ತೆರಳುವ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಮಾಡದಂತೆ ಬಿಗಿಪಟ್ಟು ಹಿಡಿಯಲಿದ್ದಾರೆ. ದಲಿತ ಸಚಿವರ ಜೊತೆಗೆ ಸಚಿವರಾದ ಜಮೀರ್ ಅಹಮದ್ ಖಾನ್, ಭೈರತಿ ಸುರೇಶ್, ಜಾರ್ಜ್ ದೆಹಲಿಗೆ ತೆರಳಲಿದ್ದಾರೆ.
ಈಗ ರಾಜ್ಯದ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಗ್ರಾಮ ಪಂಚಾಯಿತಿ ಮುಂದೆ ವಿದ್ಯಾರ್ಥಿಗಳು ಶಾಲಾ ಕಸವನ್ನ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕರ್ತವ್ಯ ಲೋಪದಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ವಿಠಲ್ ಜೀರಗಾಳ, ಗ್ರಾಮ ಪಂಚಾಯಿತಿ ಪಿಡಿಒ ಶಿವರಾಜರನ್ನ ಅಮಾನತು ಮಾಡಲಾಗಿದೆ.
ಎದಕ್ಕ ಅವ್ರು ಬಂದು ತಗೊಂಡೋಗಿಲ್ಲ? ಕಸ ತಗೊಂಡು ಎಲ್ಲಿಗೆ ಹೊಂಟ್ರಿ ಎಲ್ಲರೂ? ಯಾಕ ಕಸ ಹಾಕಿ ಬರಕ್ ಹೊಂಟ್ರ? ಸುರು ಓರ್ನಿ. ಒಂದು ತಿಂಗಳಿಂದ ಕಸ ವಿಲೇವಾರಿ ಮಾಡ್ರಿ ಸರ್ಕಾರಿ ಶಾಲೆಗಳಿಂದ ಅಂತ ಹೇಳಿದ್ರು ವಿಲೇವಾರಿ ಮಾಡಿಲ್ಲ ಗ್ರಾಮ ಪಂಚಾಯತ್ ಉಳೇನೂರಿಂದ.
ಜನವರಿ ಇಪ್ಪತ್ತೈದರಂದು ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಉಳೇನೂರು ಗ್ರಾಮದಲ್ಲಿ ಈ ಘಟನೆ ನಡೆದಿತ್ತು. ಶಾಲೆಯ ಮುಂದೆ ಸ್ವಚ್ಛತೆ ಮಾಡದ ಗ್ರಾಮ ಪಂಚಾಯಿತಿ ವಿರುದ್ಧ ವಿದ್ಯಾರ್ಥಿಗಳು ಕಸ ತಂದು ಪಂಚಾಯಿತಿ ಮುಂದೆ ಸುರಿದು ಪ್ರತಿಭಟಿಸಿದ್ರು.
ಅದಕ್ಕೆ ಶಾಲೆಗಿನ ಕಸ ತಗೊಂಡು ತಂಡದಿಂದ ತಂದು ಉಳೇನೂರು ಗ್ರಾಮ ಪಂಚಾಯತಿ ಮುಂದೆ ಕಸ ಹಾಕಿವಿ. ಇನ್ನೂ ಒಂದು ಟ್ರ್ಯಾಕ್.
ಈ ಕುರಿತಂತೆ ನ್ಯೂಸ್ ಏಟೀನ್ನಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು.
ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದೆ. ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರ್ ಸೇರಿ ಐವರಿಗೆ ಬೀದರ್ನ ಸೆಷನ್ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ರಾಜು ಕಪನೂರ್, ನಂದಕುಮಾರ್ ನಾಗಭುಜಂಗೆ, ಗೋರಖನಾಥ್, ಸತೀಶ್, ಆರ್ ಕೆ ಪಾಟೀಲ್ಗೆ ಜಾಮೀನು ಮಂಜೂರಾಗಿದ್ದು, ಇವತ್ತು ಮಧ್ಯಾಹ್ನ ನಂತರ ಬೀದರ್ ಕಾರಾಗೃಹದಿಂದ ಐವರು ಆರೋಪಿಗಳು ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಕಳೆದ ಇಪ್ಪತ್ತೈದು ದಿನಗಳಿಂದ ಬೀದರ್ ಕಾರಾಗೃಹದಲ್ಲಿರುವ ರಾಜು ಕಪನೂರ್ ಅಂಡ್ ಟೀಮ್ಗೆ ಇವತ್ತು ಬಿಡುಗಡೆಯ ಭಾಗ್ಯ ದೊರಕಲಿದೆ.
ದಾವಣಗೆರೆಯ ರಸ್ತೆಗಳಲ್ಲಿ ಕರ್ಕಶ ಶಬ್ದ ಮಾಡ್ತಾ ಇದ್ದ ಬೈಕ್ ಹಾಗೂ ಹಾರ್ನ್ ವಶಕ್ಕೆ ಪಡೆದ ಪೊಲೀಸರು ಸೈಲೆನ್ಸರ್ ನಾಶ ಮಾಡಿದ್ದಾರೆ. ಹರಿಹರ ಠಾಣಾ ಪೊಲೀಸರು ಕಾರ್ಯಾಚರಣೆ ನಡೆಸಿದ್ದು ಮೂವತ್ತಕ್ಕೂ ಹೆಚ್ಚು ಡಿಫೆಕ್ಟಿವ್ ಸೈಲೆನ್ಸರ್ಸ್, ಇಪ್ಪತ್ತು ಲೈಟ್ಗಳು ಹಾಗೂ ವಿಚಿತ್ರ ಹಾರ್ನ್ಗಳನ್ನು ರೋಲರ್ ಹತ್ತಿಸಿ ನಾಶ ಮಾಡಿದರು. ಈಗಾಗಲೇ ಡಿಫೆಕ್ಟಿವ್ ಸೈಲೆನ್ಸರ್ ಅಳವಡಿಸದಂತೆ ಸೂಚನೆ ನೀಡಲಾಗಿದೆ. ಮುಂದೆ ಯಾರಾದರೂ ಈ ರೀತಿ ಸೈಲೆನ್ಸರ್ಗಳನ್ನು ಅಳವಡಿಸಿ ರಸ್ತೆಗೆ ಇಳಿದ್ರೆ ಅವರ ವಿರುದ್ಧ ಕ್ರಮ ಅಂತ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ನಾಯಕರಿಂದ ರೌಡಿಸಂ ಆರೋಪ ಕೇಳಿಬಂದಿದೆ. ಎಪ್ಪತ್ಮೂರು ವರ್ಷದ ವೃದ್ಧ ದಂಪತಿಯ ಮೇಲೆ ಸಚಿನ್ ಮೀಗಾ ದಬ್ಬಾಳಿಕೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊಪ್ಪ ತಾಲೂಕಿನ ಬೇರುಕೂಡಿಗೆಯಲ್ಲಿ ವಾಸವಾಗಿರುವ ರಮೇಶ್ ಭಟ್ಟ ಹಾಗೂ ವಾಣಿಯ ಮೇಲೆ ಸಚಿನ್ ದೌರ್ಯದ ದೌರ್ಜನ್ಯವನ್ನ ಎಸಗಿದ್ದಾರೆ ಎನ್ನಲಾಗಿದೆ. ರಮೇಶ್ ಭಟ್ ಅವರ ಐದು ಎಕರೆ ಇಪ್ಪತ್ತೈದು ಗುಂಟೆ ಜಮೀನನ್ನ ಖರೀದಿ ಮಾಡಿರುವ ಸಚಿನ್ ಮಿಗಾ ವೃದ್ಧರು ಇರುವಂತಹ ವಾಸದ ಮನೆಯನ್ನ ಬಿಟ್ಟು ಹೋಗುವಂತೆ ಮಾನಸಿಕ ಹಿಂಸೆ ಕೊಡ್ತಿದ್ದಾರೆ ಅಂತ ಕೊಪ್ಪ ಡಿವೈಎಸ್ಪಿ ಕಚೇರಿಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಸಚಿನ್ ಮಿಘಾ ದೌರ್ಜನ್ಯಕ್ಕೆ ಆತ್ಮಹತ್ಯೆ ಒಂದೇ ದಾರಿ ಅಂತ ದಂಪತಿ ಕಣ್ಣೀರಿಡುತ್ತಿದ್ದಾರೆ.
ಆಸ್ತಿ ನೋಂದಣಿ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಲ್ಲಿ ಕಾಣಿಸಿಕೊಂಡಿದ್ದ ತಾಂತ್ರಿಕ ಸಮಸ್ಯೆ ಸರಿಪಡಿಸಲಾಗಿದೆ. ಇಂದು ಎಲ್ಲ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಸುಗಮವಾಗಿ ಆಸ್ತಿ ನೋಂದಣಿ ನಡೀತಾ ಇದೆ. ಈ ಬಗ್ಗೆ ನಿನ್ನೆ ರಾತ್ರಿ ಮಾತನಾಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಆಸ್ತಿ ನೋಂದಣಿ ಆಗದೆ ತೊಂದರೆ ಉಂಟಾಗಿತ್ತು. ಈಗ ತಾಂತ್ರಿಕ ತೊಂದರೆ ಬಗೆಹರಿಸಲಾಗಿದೆ. ಎಂದಿನಂತೆ ಕಾವೇರಿ ತಂತ್ರಾಂಶ ಕಾರ್ಯನಿರ್ವಹಿಸುತ್ತೆ ಅಂತ ತಿಳಿಸಿದ್ದಾರೆ.
ಬೆಳಗಾವಿಯಲ್ಲಿ ಸಿನಿಮೀಯ ರೀತಿಯಲ್ಲಿ ಕೋಟ್ಯಾಂತರ ಮೌಲ್ಯದ ಭೂ ಕಬಳಿಕೆ ನಡೆದಿದೆ. ಎರಡ್ ಸಾವಿರದ ಒಂದರಲ್ಲಿ ನಿಧನ ಹೊಂದಿದಂತಹ ಕಮಲಾಬಾಯಿ ಇಪ್ಪತ್ತು ವರ್ಷಗಳ ಬಳಿಕ ಎದ್ದು ಬಂದಿದ್ದಾರೆ. ಸಾವಿಗೂ ಮುನ್ನ ಕಮಲಾಬಾಯಿ ತನ್ನ ಮಗನ ಹೆಸರಿಗೆ ಜಾಗದ ವೆಲ್ ಬರೆದಿದ್ರು. ಆದರೆ ಅವರು ಮೃತರಾದ ಎರಡು ವರ್ಷಕ್ಕೆ ಮಗನೂ ನಿಧನರಾಗಿದ್ದಾರೆ. ಆದರೆ ಈ ಜಮೀನು ಕಬಳಿಸಲು ವಂಚಕರು ಸ್ಕೆಚ್ ಹಾಕಿರೋದು ಇದೀಗ ಬಯಲಾಗಿದೆ. ಸತ್ತ ಕಮಲಾಬಾಯಿ ಹೆಸರಿನಲ್ಲಿ ಬೇರೊಬ್ಬರನ್ನ ತೋರಿಸಿ ವಂಚಕರು ಜಮೀನು ವರ್ಗಾವಣೆ ಮಾಡಿಸಿಕೊಂಡಿದ್ದಾರಂತೆ. ಸದ್ಯ ಕಮಲಾಬಾಯಿ ಸೊಸೆ ವಿನೋತಾ ಬೆಳಗಾವಿಯ ಗ್ರಾಮೀಣ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ವಂಚಕರನ್ನ ಬಂಧಿಸಿರುವ ಪೊಲೀಸರು ಹಿಂಡಲಗಾ ಜೈಲಿಗೆ ಅಟ್ಟಿದ್ದಾರೆ.
ನಿಧಿಯ ಆಸೆ ತೋರಿಸಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ವಂಚನೆ ಮಾಡಿರುವ ಪ್ರಕರಣ ನಡೆದಿತ್ತು. ಜಮೀನಲ್ಲಿ ಗುಂಡಿ ಅಗೆದು ಹಿತ್ತಾಳೆ ಬಿಂದಿಗೆಯನ್ನ ವಂಚಕ ಹೊರ ತೆಗೆದಿದ್ದ. ರಾಯಚೂರಿನ ಅಲ್ಲಾ ಸಾಬ್ ಅನ್ನೋರಿಗೆ ವಂಚನೆ ಆಗಿದೆ. ಸದ್ಯ ವಂಚನೆ ಮಾಡಿರುವ ಶರಣಪ್ಪರನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಕೊಪ್ಪಳದ ಉಡುಮಗಲ್ ಮೂಲದ ಶರಣಪ್ಪ ಹನ್ನೊಂದು ತಿಂಗಳ ಹಿಂದೆ ಹಣ ಪಡೆದು ಪರಾರಿಯಾಗಿದ್ದಂತೆ.
ದಕ್ಷಿಣ ಕನ್ನಡದಲ್ಲಿ ಬ್ರಹ್ಮ ರಾಕ್ಷಸನ ಕಾಟ ಆಯಿತು, ಇದೀಗ ಪ್ರೇತದ ಕಾಟ ಅಂತೆ. ಬೆಳ್ತಂಗಡಿ ತಾಲೂಕಿನ ಮಾಲಾಡಿಯ ಈ ಕುಟುಂಬ ಪ್ರೇತ ಕಾಟದಿಂದ ಕಂಗಾಲಾಗಿದೆ. ಉಮೇಶ್ ಶೆಟ್ಟಿಯವರ ಕುಟುಂಬಕ್ಕೆ ಪ್ರೇತ ಕಾಟ ಕಾಡ್ತಾ ಇದೆ ಅಂತೆ. ಮನೆಯ ಪಾತ್ರೆಗಳೆಲ್ಲ ಇದ್ದಕ್ಕಿದ್ದ ಹಾಗೆ ಬೀಳ್ತಾ ಇದೆ, ಬಟ್ಟೆಗಳಿಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಬೀಳ್ತಿದೆಯಂತೆ. ರಾತ್ರಿ ಮನೆಯಲ್ಲಿ ಮಲಗೋಕು ಭಯ ಆಗ್ತಿದೆ ಅಂತ ಉಮೇಶ್ ಶೆಟ್ಟಿ ಹೇಳ್ತಿದ್ದಾರೆ. ಸುದ್ದಿ ತಿಳಿದ ನೂರಾರು ಮಂದಿ ನಿತ್ಯ ಉಮೇಶ್ ಶೆಟ್ಟಿ ಮನೆಗೆ ಬಂದು ಸೇರ್ತಾ ಇದ್ದಾರೆ. ಪ್ರೇತದ ಕಾಟಕ್ಕೆ ಇಡೀ ಊರಿನ ಜನ ಸುಸ್ತಾಗಿದ್ದಾರಂತೆ.
ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ಅದ್ಧೂರಿಯಾಗಿ ನಡೀತಾ ಇದೆ. ದೇಶದಾದ್ಯಂತ ಕುಂಭಮೇಳದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇತ್ತ ಉಡುಪಿಯಲ್ಲಿ ಕಲಾವಿದರ ತಂಡವೊಂದು ಮರಳು ಶಿಲ್ಪ ರಚನೆ ಮಾಡಿದೆ. ಕೋಟೇಶ್ವರದ ಕಡಲ ಕಿನಾರೆಯಲ್ಲಿ ಕಲಾವಿದರಾದ ಹರೀಶ್ ಸಾಗ, ಸಂತೋಷ್ ಭಟ್ ಹಾಗೂ ಉಜ್ವಲ್ ಪರಿಶ್ರಮ ವಹಿಸಿ ಕುಂಭಮೇಳದ ವೈಭವ ಸಾರುವ ಕಲಾಕೃತಿ ರಚನೆ ಮಾಡಿದ್ದಾರೆ. ಬೀಚ್ಗೆ ಬರುವ ಪ್ರವಾಸಿಗರನ್ನ ಈ ಕಲಾಕೃತಿ ಆಕರ್ಷಣೆ ಮಾಡ್ತಿದೆ.
ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಮುಡಿಗೆ ನಾಲ್ಕು ರಾಜ್ಯ ನರೇಗಾ ಪ್ರಶಸ್ತಿ ಸಿಕ್ಕಿದೆ. ಬಾಗಲಕೋಟೆ ಜಿಲ್ಲಾ ಪಂಚಾಯತ್, ಗುಳೇದಗುಡ್ಡ ತಾಲೂಕು ಪಂಚಾಯತ್, ಮುಗೊಳ್ಳಿ ಗ್ರಾಮ ಪಂಚಾಯತ್ಗೆ ಅತ್ಯುತ್ತಮ ಪಂಚಾಯತ್ ಪುರಸ್ಕಾರ ಸಿಕ್ಕಿದೆ.
ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಬೆಳಗಾವಿ ವಿಭಾಗೀಯ ಬಾಗಲಕೋಟೆ.
ಇನ್ನು ಇಂಜಿನಿಯರಿಂಗ್ ವಿಭಾಗಕ್ಕೆ ಅತ್ಯುತ್ತಮ ಜಿಲ್ಲಾ ಒಗ್ಗೂಡಿಸುವಿಕೆ ಪುರಸ್ಕಾರ ಲಭಿಸಿದೆ.
ನಮ್ಮ ಮುಂದಿನ ಪ್ರಶಸ್ತಿ ಬೆಳಗಾವಿ ವಿಭಾಗೀಯ ಗುಳೇದಗುಡ್ಡ ತಾಲೂಕು ಪಂಚಾಯಿತಿ, ಬಾಗಲಕೋಟೆ ಜಿಲ್ಲೆ.
ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮವೊಂದರಲ್ಲಿ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಂದ ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕೊರೇರ್, ಉಪ ಕಾರ್ಯದರ್ಶಿ ಎನ್ವೈ ಬಸರಿಗಡದ ಅವರು ಪ್ರಶಸ್ತಿಯನ್ನ ಸ್ವೀಕರಿಸಿದರು.
ಕಂಗ್ರ್ಯಾಚುಲೇಷನ್. ನಮ್ಮ ಮುಂದಿನ ಪ್ರಶಸ್ತಿ ಕಲಬುರಗಿ ವಿಭಾಗೀಯ ಬಳ್ಳಾರಿ ಜಿಲ್ಲೆ ಪಂಚಾಯಿತಿ.
ಕುಂಭಮೇಳಕ್ಕೆ ಬರುವ ಭಕ್ತರಿಗೆ ಹಳ್ಳ ಗುಂಡಿ ಬಿದ್ದ ರಸ್ತೆ ಸ್ವಾಗತ ನೀಡ್ತಾ ಇದೆ. ದಕ್ಷಿಣದ ಪ್ರಯಾಗರಾಜ್ ಎಂದೇ ಖ್ಯಾತಿ ಪಡೆದಿರುವ ಟಿ ನರಸೀಪುರದಲ್ಲಿ ಕುಂಭಮೇಳಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದೆ. ಆದರೆ ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತ ಯಾವುದೇ ಸಿದ್ಧತೆಗಳನ್ನ ಮಾಡಿಕೊಂಡಿಲ್ಲ. ಕಾವೇರಿ, ಕಪಿಲ ಹಾಗೂ ಸ್ಫಟಿಕ ಸೇರುವ ಪವಿತ್ರ ತ್ರಿವೇಣಿ ಸಂಗಮ ಕ್ಷೇತ್ರದಲ್ಲಿ ನಡೆಯುವ ಕುಂಭಮೇಳಕ್ಕೆ ಲಕ್ಷಾಂತರ ಜನ ಆಗಮಿಸುವ ನಿರೀಕ್ಷೆ ಇದೆ. ಆದರೆ ರಸ್ತೆಗಳೆಲ್ಲ ಗುಂಡಿ ಬಿದ್ದಿದ್ದು ಸರಿಪಡಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ತಮಿಳುನಾಡಿನ ಆನೆಮಲೈ ಹುಲಿ ಸಂರಕ್ಷಿತ ಪ್ರದೇಶದ ವಾಲ್ಪರೈ ಶ್ರೇಣಿಯಲ್ಲಿ ಕಾಡಾನೆ ದಾಳಿಗೆ ಜರ್ಮನ್ ಪ್ರವಾಸಿಗ ಬಲಿಯಾಗಿದ್ದಾನೆ. ಮೃತನನ್ನ ಮೈಖಲ್ ಶಿಲ್ಜ್ ಅಂತ ಗುರುತಿಸಲಾಗಿದೆ. ಟೈಗರ್ ವ್ಯಾಲಿ ಪ್ರದೇಶದ ಘಾಟ್ ರಸ್ತೆಯಲ್ಲಿ ಆನೆ ಇದ್ದರೂ ಕೇರ್ ಮಾಡದೆ ಬೈಕ್ ಓಡಿಸ್ಕೊಂಡು ಹೋಗಿದ್ದಾರೆ. ಈ ವೇಳೆ ಆನೆ ದಾಳಿ ಮಾಡಿದೆ. ಕಾಡಾನೆ ದಾಳಿಯಿಂದ ತೀವ್ರವಾಗಿ ಗಾಯಗೊಂಡ ಮೈಕಲ್ ಅವರನ್ನ ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಸಾಗಿಸಲಾಯಿತಾದರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಮೈಕಲ್ ಸಾವನ್ನಪ್ಪಿದ್ದಾರೆ.
ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದ ಕೈದಿ ದುರ್ಗಪ್ಪ ಸನ್ನಡತೆ ಆಧಾರದ ಮೇಲೆ ಕೈದಿ ಬಿಡುಗಡೆಯಾಗಿದ್ದಾನೆ. ಎರಡ್ ಸಾವಿರದ ಹದಿಮೂರರಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದ ಕೈದಿ ದುರ್ಗಪ್ಪ ದಂಡ ಕಟ್ಟದೆ ಜೈಲಲ್ಲೇ ಉಳಿದಿದ್ದ. ರಾಯಚೂರು ಜಿಲ್ಲೆ ಲಿಂಗಸಗೂರಿನ ಜಂತಾಪುರ ಗ್ರಾಮದ ದುರ್ಗಪ್ಪ ತಾನೇ ದುಡಿದು ಕೂಲಿ ಹಣ ಕಟ್ಟಿ ಕಲಬುರಗಿ ಸೆಂಟ್ರಲ್ ಜೈಲಿನಿಂದ ಬಿಡುಗಡೆಯಾಗಿದ್ದಾನೆ.
ದಕ್ಷಿಣ ಕನ್ನಡದ ಬರ್ಕಾಜೆ ದುರ್ಗಪರಮೇಶ್ವರಿ ಹಾಗೂ ನವಗುಳಿಗ ಕ್ಷೇತ್ರದಲ್ಲಿ ಗಗ್ಗರ ಸೇವೆ ನಡೆಯಿತು. ಕ್ಷೇತ್ರದಲ್ಲಿ ಭಾರಿ ಕಾರ್ಣಿಕ ಹೊಂದಿರುವ ಈ ಕ್ಷೇತ್ರದ ವಾರ್ಷಿಕ ಜಾತ್ರಾ ಮಹೋತ್ಸವ ಹಿನ್ನೆಲೆ ಗಗ್ಗರ ಸೇವೆ ನಡೆಯಿತು. ನವಗುಳಿಗ ದೈವಗಳ ಗಗ್ಗರ ಸೇವೆ ನಿನ್ನೆ ನಡೆಯಿತು. ಸಾವಿರಾರು ಸಂಖ್ಯೆಯಲ್ಲಿ ನೆರೆದಂತಹ ಭಕ್ತಾದಿಗಳು ಗಗ್ಗರ ಸೇವೆ ಕಂಡು ಪುನೀತರಾದರು.
ಮಂಗಳೂರಿನ ಸಸಿಹಿತ್ಲು ಕಡಲ ಕಿನಾರೆಯಲ್ಲಿ ಅಪರೂಪದ ಕಡಲಾಮೆಗಳು ಕಾಣಿಸಿಕೊಂಡಿವೆ. ಅಪರೂಪದ ಓಲಿವ್ ರಿಡ್ಲೆ ಮಂಗಳೂರು ಕಡಲ ಕಿನಾರೆಯಲ್ಲಿ ಮೊಟ್ಟೆ ಇಟ್ಟಿದೆ. ಈ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಅಳಿವಿನಂಚಿನಲ್ಲಿರುವಂತಹ ಓಲಿವ್ ರಿಡ್ಲೆ ತಳಿಯ ಕಡಲಾಮೆಗೆ ಕಾನೂನಿನ ರಕ್ಷಣೆ ನೀಡಲಾಗಿದೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯ ಅನುಸೂಚಿ ಒಂದರ ಅಡಿಯಲ್ಲಿ ಈ ಕಡಲ ಆಮೆಗಳಿಗೆ ರಕ್ಷಣೆ ಕೊಡಲಾಗಿದೆ.
ಬಾನಂಗಳದಲ್ಲಿ ಉಕ್ಕಿನ ಹಕ್ಕಿಗಳ ಕಲರವ ಮನೆ ಮಾಡಿದೆ. ಬೆಂಗಳೂರಿನ ಯಲಹಂಕದಲ್ಲಿ ಫೆಬ್ರವರಿ ಹತ್ತರಿಂದ ಏರೋ ಇಂಡಿಯಾ ಶೋ ನಡೆಯಲಿದೆ. ಈ ಶೋಗೆ ಪೂರ್ವಭಾವಿಯಾಗಿ ಇವತ್ತು ಅಂತಿಮ ಹಂತದ ರಿಹರ್ಸಲ್ ನಡೆಸಲಾಯಿತು. ರಿಹರ್ಸಲ್ಗೆ ಅಧಿಕಾರಿಗಳ ಕುಟುಂಬ ವರ್ಗ, ವಿಶೇಷ ಆಹ್ವಾನಿತರಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು.
ಈಗ ರಾಜಕೀಯದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಮಂಡಿ ನೋವಿನಿಂದ ಚೇತರಿಸಿಕೊಂಡಿರುವ ಸಿಎಂ ಸಿದ್ದರಾಮಯ್ಯ ಇವತ್ತು ಬಜೆಟ್ ಬಗ್ಗೆ ಪೂರ್ವಭಾವಿ ಸಭೆ ನಡೆಸಲಿದ್ದಾರೆ. ಕಾವೇರಿಯಲ್ಲಿ ಸಭೆ ನಡೀತಾ ಇದ್ದು ಸಚಿವರು ಹಾಗೂ ಅಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಇಲಾಖೆ, ಸಣ್ಣ ಕೈಗಾರಿಕಾ ಇಲಾಖೆ, ಲೋಕೋಪಯೋಗಿ, ಶಿಕ್ಷಣ ಇಲಾಖೆ ಸೇರಿ ಇನ್ನೂ ಹಲವು ಇಲಾಖೆಗಳ ಜೊತೆ ಸಭೆ ಮಾಡಲಿದ್ದಾರೆ. ಬಿಟ್ಕಾಯಿನ್ ಕೇಸ್ನಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ಗೆ ಎಸ್ಐಟಿ ನೋಟಿಸ್ ನೀಡಿದ ವಿಚಾರವಾಗಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟರು. ಅದಕ್ಕೇನ್ ಹೇಳಬೇಕು, ಪ್ರಕರಣ ತನಿಖೆ ಪ್ರಗತಿಯಲ್ಲಿದೆ, ಯಾರನ್ನೆಲ್ಲ ತನಿಖೆ ಮಾಡಬೇಕು ಮಾಡ್ತಾರೆ, ಹಣಕಾಸಿನ ವ್ಯವಹಾರ ಇದೆಯಾ ಅಂತ ನೋಡ್ತಾರೆ ಅಂತ ಹೇಳಿದ್ದಾರೆ.
ಎಸ್ಐಟಿ ನೋಟಿಸ್ ಬೆನ್ನಲ್ಲೇ ಯುವ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ ಡಿಸಿಎಂ ಡಿಕೆ ಶಿವಕುಮಾರ್ನ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ ಡಿಕೆಶಿ ನಿವಾಸದಲ್ಲಿ ಭೇಟಿಯಾಗಿದ್ದು, ಬಿಟ್ಕಾಯಿನ್ ಪ್ರಕರಣದ ವಿಚಾರಣೆಗೆ ಹಾಜರಾಗಲು ಎಸ್ಐಟಿ ನೋಟಿಸ್ ಸಂಬಂಧ ಡಿಸಿಎಂ ಡಿಕೆಶಿ ಜೊತೆ ಮಾತುಕತೆ ನಡೆಸುವ ಸಾಧ್ಯತೆ ಇದೆ.
ನಟ ಕಿಚ್ಚ ಸುದೀಪ್ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಸದಾಶಿವನಗರದಲ್ಲಿರುವ ಡಿಕೆಶಿ ನಿವಾಸದಲ್ಲಿ ಭೇಟಿಯಾದ ಸುದೀಪ್ ಸಿಸಿಎಲ್ ಉದ್ಘಾಟನೆಗೆ ಆಹ್ವಾನ ಕೊಟ್ಟಿದ್ದಾರೆ. ಈ ವೇಳೆ ಸುದೀಪ್ಗೆ ನಿರ್ದೇಶಕ ಅನೂಪ್ ಭಂಡಾರಿ ಕೂಡ ಸಾಥ್ ಕೊಟ್ಟರು. ಫೆಬ್ರವರಿ ಎಂಟು ಹಾಗೂ ಒಂಬತ್ತರಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಿಸಿಎಲ್ ಪಂದ್ಯ ನಡೆಯಲಿದೆ. ಮೊದಲ ಪಂದ್ಯದಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಹೈದರಾಬಾದ್ ಜೊತೆ ಸೆಣಸಾಡಲಿದೆ.
ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲಿನಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಜಯೇಂದ್ರ ಪಟ್ಟ ಕಸಿದುಕೊಳ್ಳೋಕೆ ದಿಲ್ಲಿಯಲ್ಲಿ ರೆಬೆಲ್ಸ್ ರಣಕಹಳೆ ಮೊಳಗಿಸಿದ್ದಾರೆ. ವಿಜಯೇಂದ್ರ ವಿರುದ್ಧ ರೆಬೆಲ್ಸ್ ನಾಯಕರು ವರಿಷ್ಠರ ಮುಂದೆ ದೂರುಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ ಸೇರಿ ಹಲವರು ಅಮಿತ್ ಶಾ ಭೇಟಿಗೆ ಯತ್ನಿಸಿ ಫೇಲ್ ಆಗಿದ್ದಾರೆ. ಅಮಿತ್ ಶಾ ಭೇಟಿಗೆ ಸಮಯವನ್ನೇ ಕೊಟ್ಟಿಲ್ಲ. ಹೀಗಾಗಿ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧದ ಹೋರಾಟ ಟುಸ್ ಪಟಾಕಿಯಾದಂತಾಗಿದೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಿಗೆ ಕನ್ನಡ ಬರೋಲ್ಲ ಎಂಬ ವಿಡಿಯೋ ವೈರಲ್ ಆಗಿತ್ತು. ಇದೇ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿರುವ ಸಚಿವ ಶಿವರಾಜ್ ತಂಗಡಗಿ, ನಾನು ತಪ್ಪಾಗಿ ಕನ್ನಡ ಬರೆದಿಲ್ಲ, ಬರೆಯುವುದು ವಿಳಂಬವಾಗಿದೆ. ನನ್ನ ಮನಸ್ಸಲ್ಲಿ ಬೇರೆ ಪದ ಬರೀಬೇಕು ಅನ್ಕೊಂಡಿದ್ದೆ, ಅಲ್ಲಿರೋರು ಶುಭವಾಗಲಿ ಎಂದು ಬರೀರಿ ಅಂದ್ರು. ಈ ಗೊಂದಲದಲ್ಲಿ ಬರೆಯುವುದಕ್ಕೆ ವಿಳಂಬ ಆಯಿತು. ಅಕ್ಷರಕ್ಕೆ ಕೊಂಬು ಒಂದು ಕೊಟ್ಟಿಲ್ಲ, ಅದೊಂದು ತಪ್ಪಾಗಿದೆ ಅಷ್ಟೇ ಅಂತ ಹೇಳಿದ್ದಾರೆ.
ಎಲ್ಲರೂ ಸೇರಿ ಶುಭವಾಗಲಿ ಅಂತ ಬರೀರಿ ಅಂತಂದ್ರು.
ತನ್ನ ಪತ್ನಿ ಮೇಲೆ ಕಣ್ಣು ಹಾಕಿದ ಸ್ನೇಹಿತನ ಕೊಲೆಗೆ ಯತ್ನ ನಡೆದಿದೆ. ತಲಘಟ್ಟಪುರದ ಗಾಣಿಗರ ಪಾಳ್ಯ ಸರ್ಕಲ್ನಲ್ಲಿ ಈ ಘಟನೆ ನಡೆದಿದ್ದು, ಮೆಸೇಜ್ ಮಾಡುತ್ತಾ ಪತ್ನಿಯ ಸಂಪರ್ಕಕ್ಕೆ ಸ್ನೇಹಿತ ಕಿರಣ್ ಯತ್ನಿಸಿದ್ದಾನೆ. ಈ ವಿಚಾರ ತಿಳಿದ ಅರ್ಜುನ್ ಹಲ್ಲೆ ಮಾಡಿದ್ದಾನೆ. ಮನೆಯಿಂದ ಬರ್ತಾ ಇದ್ದಂಗೆ ಸ್ಕೆಚ್ ಹಾಕಿದ್ದ ಅರ್ಜುನ್ ಮನೆಯಿಂದಲೇ ಲಾಂಗ್ ತೆಗೆದುಕೊಂಡು ಬಂದಿದ್ದಾನೆ. ಬಾ ಪಾರ್ಟಿ ಮಾಡೋಣ ಅಂತ ಬಾರ್ಗೆ ಕರೆದ ಅರ್ಜುನ್ ಹಲ್ಲೆ ನಡೆಸಿದ್ದಾನೆ. ಗಾಯಾಳು ಕಿರಣ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆರೋಪಿ ಅರ್ಜುನ್ರನ್ನ ತಲಘಟ್ಟಪುರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಬೆಂಗಳೂರಿನ ಚೋಳರಪಾಳ್ಯ ಮುಖ್ಯ ರಸ್ತೆಯಲ್ಲಿ ತಡರಾತ್ರಿ ಸರಣಿ ಕಳ್ಳತನ ನಡೆದಿದೆ. ಮೆಡಿಕಲ್ ಶಾಪ್, ಬೇಕರಿ, ನಂದಿನಿ ಪಾರ್ಲರ್ನ ಶಟರ್ನ ಮುರಿದು ಗಲ್ಲದಲ್ಲಿದ್ದಂತಹ ಲಕ್ಷಾಂತರ ರೂಪಾಯಿ ನಗದು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ಕೆಪಿ ಅಗ್ರಹಾರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲಿಸಿದರು.
ತಿರುಮಶೆಟ್ಟಿಹಳ್ಳಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಆಗಿದ್ದು, ಹೊಸಕೋಟೆಯ ಕೆಟ್ಟಿಗೇನಹಳ್ಳಿಯಲ್ಲಿ ಅಕ್ರಮವಾಗಿ ಅಡಗಿಸಿಟ್ಟಿದ್ದಂಥ ರಕ್ತಚಂದನ ವಶಕ್ಕೆ ಪಡೆಯಲಾಗಿದೆ. ಅಂದಾಜು ಒಂದು ಕೋಟಿ ಬೆಲೆ ಬಾಳುವ ನೂರ ಎಂಬತ್ತು ರಕ್ತಚಂದನದ ತುಂಡುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಯಾರಿಗೂ ಕಾಣದಂಗೆ ನೀಲಗಿರಿ ತೋಪಿನಲ್ಲಿ ರಕ್ತಚಂದನವನ್ನ ಅಡಗಿಸಿಡಲಾಗಿತ್ತು. ತಿರುಪತಿಯಿಂದ ತಂದು ಇಲ್ಲಿ ರಕ್ತಚಂದನ ಅಡಗಿಸಿಟ್ಟಿದ್ರು. ಸದ್ಯ ರಕ್ತಚಂದನವನ್ನ ಆಂಧ್ರಪ್ರದೇಶದ ಪೊಲೀಸರು ಅವರ ಸುಪರ್ದಿಗೆ ನೀಡಲಾಗಿದೆ.
ಸರಗಳ್ಳತನಕ್ಕೆ ಯತ್ನಿಸಿದ ಇಬ್ಬರಲ್ಲಿ ಒಬ್ಬನನ್ನ ಹಿಡಿದು ಸಹೋದರಿಯರು ಪೊಲೀಸರಿಗೆ ಒಪ್ಪಿಸಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯ ಚಿಕ್ಕಬೆನ್ನೂರಿನಲ್ಲಿ ನಡೆದಿದೆ. ರತ್ನಮ್ಮ, ಗೌರಮ್ಮ, ಶಾಂತಮ್ಮ ಸಹೋದರಿಯರು ಸಂಜೆ ಕೆಲಸವನ್ನು ಮುಗಿಸ್ಕೊಂಡು ಮನೆಗೆ ತೆರಳುವಾಗ ಬೈಕ್ನಲ್ಲಿ ಬಂದ ಇಬ್ಬರು ಕಳ್ಳರು ರತ್ನಮ್ಮ ಬಳಿ ಇದ್ದಂತಹ ನಲವತ್ತು ಗ್ರಾಂ ಸರ ಕಸಿಯಲು ಯತ್ನಿಸಿದಾಗ ಒಬ್ಬನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಸುರೇಶ್ ಬಂಧಿತ ಆರೋಪಿಯಾಗಿದ್ದು, ಇನ್ನೊಬ್ಬ ಆರೋಪಿ ಸೋಮಶೇಖರ್ ಪರಾರಿಯಾಗಿದ್ದಾನೆ.
ದೇಶ ವಿದೇಶದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ದೆಹಲಿ ವಿಧಾನಸಭೆ ಎಲೆಕ್ಷನ್ನಲ್ಲಿ ಬಿಜೆಪಿ ಗೆದ್ದು ಬೀಗಲಿದೆ ಅಂತ ಮತದಾನೋತ್ತರ ಸಮೀಕ್ಷೆಗಳು ಭವಿಷ್ಯ ನುಡಿದಿವೆ. ಒಟ್ಟು ಎಪ್ಪತ್ತು ಸೀಟ್ಗಳಲ್ಲಿ ಬಿಜೆಪಿಗೆ ಮೂವತ್ತೈದರಿಂದ ನಲವತ್ತು ಸೀಟ್ ಬರುತ್ತೆ. ಆಮ್ ಆದ್ಮಿಗೆ ಸುಮಾರು ಮೂವತ್ತು ಸೀಟ್ ಬರಬಹುದು. ಹಾಗೆ ಕಾಂಗ್ರೆಸ್ ಒಂದೆರಡು ಸೀಟ್ ಗೆಲ್ಲಬಹುದು ಅಂತ ಸಮೀಕ್ಷೆಗಳು ಹೇಳ್ತಾ ಇದೆ. ನಾಡಿದ್ದು ಎಂಟನೇ ತಾರೀಕು ಫಲಿತಾಂಶ ಏನಾಗಲಿದೆ ಅಂತ ಕಾದ್ ನೋಡಬೇಕಾಗಿದೆ.
ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಅವರು ತಮ್ಮ ಉದ್ಯಮ ವಿಸ್ತರಿಸುವತ್ತ ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇದೀಗ ಬರೋಬ್ಬರಿ ಐವತ್ತು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯ ಮೂಲಕ ಉದ್ಯಮವನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಲು ಅಂಬಾನಿ ಮುಂದಾಗಿದ್ದಾರೆ. ರಿಲಯನ್ಸ್ ಕಂಪನಿ ಪಶ್ಚಿಮ ಬಂಗಾಳದಲ್ಲಿ ಹೂಡಿಕೆ ಮಾಡಲು ನಿರ್ಧಾರವನ್ನ ಕೈಗೊಂಡಿದ್ದು, ಸುಮಾರು ಒಂದು ಲಕ್ಷ ನೂತನ ಉದ್ಯೋಗ ಸೃಷ್ಟಿಯಾಗಲಿದೆ. ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ನೇತೃತ್ವದಲ್ಲಿ ನಡೆದಂತಹ ಎರಡು ದಿನಗಳ ಸಮ್ಮೇಳನದಲ್ಲಿ ಮುಖೇಶ್ ಅಂಬಾನಿ ಈ ಮಹತ್ವದ ಘೋಷಣೆ ಮಾಡಿದ್ದಾರೆ.
ದೆಹಲಿಯ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣದಲ್ಲಿ ಹತ್ತು ಕೆಜಿ ಚಿನ್ನ ವಶಕ್ಕೆ ಪಡೆಯಲಾಗಿದೆ. ಕಸ್ಟಮ್ಸ್ನ ವಿಶೇಷ ತನಿಖಾ ದಳ ದಾಳಿ ಮಾಡಿದ್ದು ಕಾಶ್ಮೀರ ಮೂಲದ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿದೆ.
ಗುಜರಾತ್ನ ಸೂರತ್ನಲ್ಲಿ ಆಟವಾಡುತ್ತಿದ್ದಂತಹ ಬಾಲಕನೊಬ್ಬ ಆಕಸ್ಮಿಕವಾಗಿ ಚರಂಡಿಯೊಳಗೆ ಬಿದ್ದಿದ್ದಾನೆ. ವೈರವ್ ಪ್ರದೇಶದಲ್ಲಿ ಒಂದು ಘಟನೆ ನಡೆದಿದೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಾಲಕನಿಗಾಗಿ ಹುಡುಕಾಟವನ್ನ ಮಾಡ್ತಿದ್ದಾರೆ.
ಬಾಂಗ್ಲಾದಲ್ಲಿ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. ಢಾಕಾದ ಧನಮಂಡಿಯಲ್ಲಿರುವ ಶೇಖ್ ಮುಜಿಬರ್ ಸ್ಮಾರಕವನ್ನು ಕಿಡಿಗೇಡಿಗಳು ಹಾಳು ಮಾಡಿದ್ದಾರೆ. ಅವಾಮಿ ಲೀಗ್ ಪಕ್ಷವನ್ನ ನಿಷೇಧ ಮಾಡಬೇಕು ಅಂತ ಆಗ್ರಹಿಸಲಾಗ್ತಿದೆ.
ಖ್ಯಾತ ಸಿತಾರ್ ವಾದಕ ಅನುಷ್ಕಾ ಶಂಕರ್ ಹಾಗೂ ಪೇಟಾ ಜಂಟಿಯಾಗಿ ದೇಗುಲಕ್ಕೆ ಕೃತಕ ಆನೆಯನ್ನ ಗಿಫ್ಟ್ ಕೊಟ್ಟಿದ್ದಾರೆ. ತ್ರಿಶೂರ್ನ ಕುಂಬಾರ ಶ್ರೀಕೃಷ್ಣ ಸ್ವಾಮಿ ದೇಗುಲಕ್ಕೆ ಈ ಒಂದು ಕೃತಕ ಆನೆಯನ್ನ ದಾನವಾಗಿ ನೀಡಲಾಗಿದೆ.
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ಅದ್ಧೂರಿಯಾಗಿ ನಡೀತಾ ಇದೆ. ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಸಂಗಮ ಸಂಗಮ ಕ್ಷೇತ್ರದಲ್ಲಿ ಈವರೆಗೆ ಸುಮಾರು ಮೂವತ್ತೆಂಟು ಕೋಟಿ ತೊಂಬತ್ತೇಳು ಲಕ್ಷ ಜನ ಪುಣ್ಯ ಸ್ನಾನ ಮಾಡಿದ್ದಾರೆ.
ಹಿಮಾಚಲ ಪ್ರದೇಶದಲ್ಲಿ ಭಾರಿ ಹಿಮಪಾತವಾಗ್ತಾ ಇದೆ. ಇನ್ನು ಕುಲು ಮನಾಲಿ ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ. ಕುಲು ಮನಾಲಿ ಪ್ರದೇಶದಲ್ಲಿ ಈ ಬಾರಿ ಉತ್ತಮ ಹಿಮಪಾತವಾಗಿದ್ದು ಅಪಾರ ಪ್ರಮಾಣದಲ್ಲಿ ಪ್ರವಾಸಿಗರು ಆಗಮಿಸಿ ಸಂಭ್ರಮ ಪಡ್ತಿದ್ದಾರೆ.
ಈಗ ಕ್ರೀಡಾ ಸುದ್ದಿಗಳನ್ನು ನೋಡೋಣ. ಭಾರತ ಹಾಗೂ ಇಂಗ್ಲೆಂಡ್ ನಡುವೆ ಮೂರು ಪಂದ್ಯಗಳ ಏಕದಿನ ಸರಣಿಯ ಮೊದಲ ಪಂದ್ಯ ಇವತ್ತು ನಡೀತಾ ಇದೆ. ನಾಗ್ಪುರದಲ್ಲಿ ಪಂದ್ಯ ನಡೆಯಲಿದ್ದು ಉಭಯ ತಂಡಗಳು ಭರ್ಜರಿಯಾಗಿ ತಯಾರಿ ಮಾಡಿಕೊಂಡಿದ್ದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪಂದ್ಯ ಆರಂಭವಾಗುತ್ತೆ. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ
ಫೆಬ್ರವರಿ ಹತ್ತೊಂಬತ್ತರಿಂದ ಪಾಕ್ ಹಾಗೂ ದುಬೈನಲ್ಲಿ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಗಳು ನಡೆಯುತ್ತೆ. ಈ ಬಾರಿ ಚಾಂಪಿಯನ್ಸ್ ಟ್ರೋಫಿಯ ಆತಿಥ್ಯ ವಹಿಸಿಕೊಂಡಿರುವಂತಹ ಪಾಕ್ಗೆ ವಿಘ್ನಗಳ ಸುರಿಮಳೆಯೇ ಎದುರಾಗಿದೆ. ಪಾಕ್ಗೆ ತೆರಳಲು Bharat umpire Nitin Menon, match referee Javagal Srinath ನಿರಾಕರಿಸಿದ್ದಾರೆ.
ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾ ನಾಯಕ ಪ್ಯಾಟ್ ಕಮಿನ್ಸ್ ಆಡುವುದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಮೊಣಕಾಲು ಗಾಯದಿಂದ ಕಮಿನ್ಸ್ ಬಳಲ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪಂದ್ಯದಲ್ಲಿ ಆಡುವುದು ಅನುಮಾನ ಅಂತ ಆಸ್ಟ್ರೇಲಿಯಾ ಕೋಚ್ ಆಂಡ್ರೋ ಮ್ಯಾಕ್ಡೊನಾಲ್ಡ್ ಹೇಳಿದ್ದಾರೆ.
ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬುಮ್ರಾ ಆಡದೆ ಹೋದ್ರೆ ಭಾರತದ ಬಲ ಕಡಿಮೆ ಆಗಲಿದೆ. ಭಾರತ ಗೆಲ್ಲುವ ಸಾಧ್ಯತೆ ಕಡಿಮೆ ಅಂತ ಟೀಂ ಇಂಡಿಯಾ ಮಾಜಿ ಕೋಚ್ ರವಿಶಾಸ್ತ್ರಿ ಹೇಳಿದ್ದಾರೆ.
Bharat England ಮಧ್ಯೆ ಎರಡನೇ ಏಕದಿನ ಪಂದ್ಯ ಫೆಬ್ರವರಿ ಒಂಬತ್ತರಂದು ಕಟಕ್ನಲ್ಲಿ ನಡೆಯಲಿದೆ. ಎರಡನೇ ಪಂದ್ಯದ ಟಿಕೆಟ್ ಪಡೆಯುವುದಕ್ಕೆ ಭಾರಿ ನೂಕುನುಗ್ಗಲು ಉಂಟಾಗಿದೆ.
ಎರಡ್ ಸಾವಿರದ ಮೂವತ್ತರಂದು ನಡೆಯಲಿರುವ ಕಾಮನ್ವೆಲ್ತ್ ಕ್ರೀಡಾಕೂಟಕ್ಕೆ ಆತಿಥ್ಯ ವಹಿಸಲು ಭಾರತ ಆಸಕ್ತಿ ತೋರಿದೆ. ಈಗಾಗಲೇ ಎರಡ್ ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ ಕ್ರೀಡಾಕೂಟ ಆಯೋಜನೆಗೆ ಭಾರತ ಈಗಾಗಲೇ ಬಿಡ್ ಸಲ್ಲಿಸಿದೆ. ಈ ಮಧ್ಯೆ ಕಾಮನ್ವೆಲ್ತ್ ಕ್ರೀಡಾಕೂಟಕ್ಕೆ ಭಾರತ ಆಸಕ್ತಿ ವಹಿಸಿದೆ.
ಈಗ ಸಿನಿಮಾ ಸುದ್ದಿಗಳನ್ನು ನೋಡೋಣ. ರಾಜಮೌಳಿ ಹಾಗೂ ಮಹೇಶ್ ಬಾಬು ಕಾಂಬಿನೇಷನ್ನ ಹೊಸ ಸಿನಿಮಾದಲ್ಲಿ ಪ್ರಿಯಾಂಕಾ ಚೋಪ್ರಾ ನಟಿಸ್ತಾ ಇದ್ದಾರೆ. ಸದ್ಯ ಪ್ರಿಯಾಂಕಾ ಅವರ ಪಾತ್ರದ ಬಗ್ಗೆ ಸುದ್ದಿಯೊಂದು ಓಡಾಡ್ತಾ ಇದೆ. ಅದು ಏನಂದ್ರೆ, ಪ್ರಿಯಾಂಕಾ ಚೋಪ್ರಾ ಈ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ನಲ್ಲಿ ಅಭಿನಯಿಸಲಿದ್ದಾರಂತೆ.